ಇಲ್ಲಿ ಅಜೋಲ ಮಾಡ್ಲಿಕ್ಕೆ ಒಂದು ಟ್ಯಾಂಕ್ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಸ್ವಾಭಾವಿಕವಾಗಿ ನೀರನ್ನು ತುಂಬಿಸ್ಕೊಂಡು ಅಜೋಲವನ್ನು ಇಲ್ಲಿ ಬಿಟ್ಕೊಂಡಿದ್ದಾರೆ. ನೀರು ಬಿಟ್ಬಿಟ್ಟು ಸುತ್ತ ಪ್ಲಾಸ್ಟಿಕ್ ಅವ್ರನ್ನ ಹಾಕಿದ್ದಾರೆ. ಇನ್ನು ಪಕ್ಕದ್ದು ಒಂದು ಇನ್ನೊಂದು ಟ್ಯಾಂಕ್ ಅನ್ನು ಅಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ಇದಕ್ಕೇನಪ್ಪ ಅಂದ್ರೆ ನೇರವಾಗಿ ಬಿಸಿಲು ಬೀಳಬಾರ್ದು, ಅದಕ್ಕೆ ಏನ್ ಮಾಡಿದ್ದಾರೆ, ಇದಕ್ಕೊಂದು ನೆರಳಿಗೆ ಈ ತರ ಹಾಕೊಂಡಿದ್ದಾರೆ. ಇದು ತುಂಬಾ ರೀತಿಯ ಔಷಧೀಯ ಗುಣಗಳು ಇದೆ, ಮತ್ತೆ ದನಗಳಿಗೆ ಮೇವು ಆಗುತ್ತೆ. ಆಮೇಲೆ ಇದನ್ನ ಇವಾಗೆಲ್ಲ ಮಾತ್ರೆಗಳು ಏನೇನೋ ತುಂಬಾ ತುಂಬಾ ವಿಜ್ಞಾನದಲ್ಲಿ ಏನೇನೋ ಮುಂದುವರ್ಸ್ಕೊಂಡು ತುಂಬಾ ಮಾಡ್ತಾ ಇದ್ದಾರೆ. ಐದು ಐದು ಕಲ್ಲು, ಐದು ಐದು ಬೇಕಾದಷ್ಟು ಕಲ್ಲು ನೋಡಿ, ಅಲ್ಲೆಲ್ಲ ಕಲ್ಲೇನೆ, ಇಲ್ಲೂ ಕಲ್ಲೇನೆ. ಆಮೇಲೆ ಇದು ಗ್ಲಿರಿಸೀಡಿಯಾ, ಗ್ಲಿರಿಸೀಡಿಯಾವನ್ನ ಇವಾಗ ಹೇಗೆ ಬೇಕೋ ಅದನ್ನ ಬೇಕಾದಾಗ ಅದನ್ನ ಬಳಸ್ಕೋಬೋದು, ತೊಂದರೆ ಏನಿಲ್ಲ. ಎಲ್ಲ ಕಲ್ಲು ತುಂಬಿಕೊಂಡಿದೆ ಅಲ್ಲೆಲ್ಲ. ಅದೊಂದು ಬೋರ್ವೆಲ್ಲು. ಇಲ್ಲಿ ಬೋರ್ವೆಲ್ನಲ್ಲಿ ಇವರು ನೀರಿಗೆ ಗಿಡಗಳಿಗೆ ಯಾವಾಗಲೂ ತೊಂದರೆ ಆಗ್ಬಾರ್ದು ಅಂದ್ಬಿಟ್ಟು ಕಮರ್ಷಿಯಲ್ ಟ್ರಾನ್ಸ್ಫಾರ್ಮ್ ಟ್ರಾನ್ಸ್ಫರ್ ಟ್ರಾನ್ಸ್ಫಾರ್ಮ್ ಹಾಕೊಂಡಿದ್ದಾರೆ. ಆ ಕಮರ್ಷಿಯಲ್ ಟ್ರಾನ್ಸ್ಫಾರ್ಮ್ನಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಮೀಟ್ರ್ ಓಡುತ್ತೆ. ಆ ಮೀಟ್ರ್ ಓಡಿದಾಗ ಆ ಮೀಟ್ರಿಗೆ ತಕ್ಕಾಗಿ ಅದು ಅವರು ಪೇ ಮಾಡಬೇಕಾಗ್ತದೆ. ತೋಟ ಹಾಳಾಗಬಾರ್ದು ಅಂದ್ಬಿಟ್ಟು ಒಂದು ಸ್ವಲ್ಪ ಅವರು ಅದಕ್ಕೆ ಹೆಚ್ಚು ಗಮನ ಕೊಟ್ಟು ನೀರಿಗೆ ಒಂದು ಸುರಕ್ಷಿತವಾದ ಒಂದು ಜಾಗ ಮಾಡ್ಕೊಂಡಿದ್ದಾರೆ. ನೋಡಿ ಇಲ್ಲಿ ಕಲ್ಲು, ಈ ಕಲ್ಲನ್ನು ನಾವು ಕಲ್ಲು ಗುಡ್ಡೆ ಹಾಕಿದವರು. ನಾವು ಗೋಶಾಲೆಯಿಂದ ಅಲ್ಲಿ ಗಿಡ ಪ್ಲಾಂಟೇಶನ್ ಮಾಡಕ್ ಬಂದಾಗ ವರ್ಮಿಂಗ್ ಕಾಂಪೋಸ್ಟ್ ಹಾಕ್ಬೇಕಾದ್ರೆ ಒಂದು ನಲ್ವತ್ತು ಅರವತ್ತು ಟನ್ನು ನಾವು ವರ್ಮಿಂಗ್ ಕಾಂಪೋಸ್ಟ್ ಇಲ್ಲಿಗೆ ಸಾಗಿಸುವಾಗ ಗಾಡಿ ಖಾಲಿ ಹೋದಾಗ ಏನಾಗ್ತದೆ ಅಂದ್ರೆ ಗಾಡಿ ಶೇಕ್ ಆಗ್ತದೆ. ಆ ಗಾಡಿ ಶೇಕ್ ಆಗ್ಬಾರ್ದು ಅಂದ್ಬಿಟ್ಟು ನಾವೇನ್ ಮಾಡ್ದೋ, ಇಲ್ಲಿಂದ ಹೋಗುವಾಗ ಕಲ್ಲನ್ನು ತುಂಬ್ಕೊಂಡು ಹೋಗಿ ಅಲ್ಲೂ ಗೋಶಾಲೆಯಲ್ಲಿ ಎಲ್ಲಿ ರಸ್ತೆಯಲ್ಲಿ ಕೆಸರು ಗಿಸರು ಆದಾಗ ನಾವು ಆ ಕಲ್ಲನ್ನೆಲ್ಲ ಇಲ್ಲಿ ಬಳಸ್ಕೊಂಡಿದೀವಿ. ಈ ರೀತಿ ಕಲ್ಲು ಎಲ್ಲಾ ಕಡೆನೂ ಕಲ್ಲೇ. ಆ ಕಲ್ಲುಗಳ ಮಧ್ಯದಲ್ಲೂ ಗಿಡ ಇಷ್ಟು ಬಂದಿರೋದೇ ಒಂದು ದೊಡ್ಡ ವಿಶೇಷ ಅಂತ ಹೇಳ್ಬೇಕು. ಒಂದು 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 ಎರಡು ಮೂರು ವರ್ಷ ಆಮೇಲೆ ಭೂಮಿಲೆಲ್ಲ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗಿ ಆ ನೀರೆಲ್ಲ ಸ್ವಲ್ಪ ಚೆನ್ನಾಗಿ ಸಮೃದ್ಧಿ ಆದ್ಮೇಲೆ ಇದು ಕೂಡ ಬೇರೆ ಜಮೀನ್ ತರಾನೇ ಬರುತ್ತೆ. ಮತ್ತೆ ನಾವು ನಟ್ಟಿದ ಗಿಡಗಳೆಲ್ಲದರಲ್ಲೂ ಒಳ್ಳೆ ಇಳುವರಿ ಬರುತ್ತೆ. ಗಿಡ ನಿಂತ್ಕೊಳ್ಳೋವರೆಗೂ ಸ್ವಲ್ಪ ಕಷ್ಟ ಇಲ್ಲಿ, ಈ ಕಲ್ಲು ಭೂಮಿಯಲ್ಲಿ ಗಿಡ ನಿಂತ್ಕೊಳ್ಳೋವರೆಗೂ ಸ್ವಲ್ಪ ಕಷ್ಟ. ಆಮೇಲೆ ಅದು ಆಟೋಮೆಟಿಕ್ ಆಗಿ ಸೆಟ್ ಆಗ್ಬಿಡ್ತದೆ. ನೋಡಿ ಇಲ್ಲೆಲ್ಲ ತರಕಾರಿ ಮಾಡ್ಕೊಂಡಿದ್ದಾರೆ. ಆ ಲೈನಲ್ಲೆಲ್ಲ ಪಪ್ಪಾಯ, ಅಲ್ಲೆಲ್ಲ ಪಪ್ಪಾಯ ಗಿಡ. ಇದು ತರಕಾರಿಗೆ ಮಾಡ್ಕೊಂಡಿರೋ ಇದು ಬೆಡ್ಡು, ಇದೆಲ್ಲ ತರಕಾರಿ ಹಾಕೊಂಡಿದ್ದಾರೆ. ಇದೆಲ್ಲ ಪಪ್ಪಾಯ ಗಿಡಗಳನ್ನ ಇಲ್ಲಿ ಹಾಕಿದ್ದೇವೆ. ಇನ್ನೇನು ಪಪ್ಪಾಯಿನೂ ಬರುವಂತ ಟೈಮ್ ಆಗಿದೆ. ಕೆಲವು ಕಡೆ ನುಗ್ಗೆನೂ ಚೆನ್ನಾಗಿದೆ. ಹೀಗೆ ಭೂಮಿಯಲ್ಲಿ ಕಳೆ ಬೇರೆ ರೀತಿ ಎಲ್ಲ ಥರದ ಕಳೆಗಳೆಲ್ಲ ಆಗಿ ಭೂಮಿಗೆ ಅದು ಸೆಟ್ ಆಗಿ ಆಮೇಲೆ ಅಲ್ಲೇ ಒಂದು ಕ್ರಿಯೆ ನಡೆದಾಗ ನಾವು ಆಮೇಲೆ ಇಲ್ಲಿ ನಿರೀಕ್ಷೆ ಮಾಡಿದಂಥ ಒಂದು ಫಸಲನ್ನ ಮತ್ತೆ ಬೆಳವಣಿಗೆಯನ್ನ ಅಭಿವೃದ್ಧಿಯನ್ನ ಖಂಡಿತ ನೋಡ್ಬೋದು. ಅದು ಸ್ವಲ್ಪ ಬೇರೆ ಜಮೀನ್ ತರ ಅಲ್ಲ, ಇದು ಸ್ವಲ್ಪ ಹೆಚ್ಚು ಸಮಯ ತಗೊಳ್ತದೆ. ಆ ಹೆಚ್ಚು ಸಮಯ ತಗೊಳ್ಳೋದ್ರಿಂದ ನಾವು ಇದಕ್ಕೆ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು.
ಇಂಥ ಕಲ್ಲು ಭೂಮಿಯಲ್ಲೂ ನಾವು ಕೃಷಿ ಮಾಡ್ಬೋದು. ಅದಕ್ಕೆ ಮೈನ್ ಪ್ರಾಮುಖ್ಯವಾಗಿ ಬೇಕಾಗಿರೋದು ಭಾಳ ತಾಳ್ಮೆ ಮತ್ತು ಒಂದು ವ್ಯವಸ್ಥಿತ ಒಂದೊಂದು ಪ್ಲ್ಯಾನು. ನೋಡಿ, ಎಲ್ಲ ರೀತಿಯ ಕಲ್ಲು, ಬರೀ ಕಲ್ಲು ಕಲ್ಲು, ಎಲ್ಲ ಬೇರೆ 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 ರೀತಿಯ ಒಂದು ನಮೂನೆಯ ಕಲ್ಲು. ಎಲ್ಲಿ ಕೈ ಹಾಕಿದ್ರು ಕಲ್ಲೇ. ನೀವು ಒಂದು ಇಲ್ಲೊಂದು ಸಣ್ಣದೊಂದು ಗಿಡ ನೆಡ್ಬೇಕು, ಒಂದು ಗುಂಡಿ ತೆಗಿಬೇಕಂದ್ರೂ ಮಣ್ಣಂತೂ ಸಿಗಲ್ಲ, ಇಲ್ಲಿ ಕಲ್ಲೇ ಸಿಗೋದು. ಅದಕ್ಕೆ ನಾವೇನ್ ಮಾಡಿದ್ವಿ ಅಂದ್ರೆ ಒಂದು ಚಿಕ್ಕದೊಂದು ಆ ಮಿನಿ ಟ್ರ್ಯಾಕ್ಟರ್ಗೆ ನಾವು ಗುಂಡಿ ತೆಗೆಯುವಂಥ ಮಿಷಿನನ್ನು ಫಿಟ್ ಮಾಡಿ, ಇದೇ ಉದ್ದೇಶಕ್ಕೆ, ಇದನ್ನ ತೋಟ ಮಾಡ್ಬೇಕನ್ನೋ ಉದ್ದೇಶಕ್ಕೇ ನಾವು ಆ ಟ್ರ್ಯಾಕ್ಟರ್ನ ಪರ್ಚೇಸ್ ಮಾಡಿ ಅದಕ್ಕೆ ಗುಂಡಿ ತೆಗೆಯೋ ಮಿಷಿನನ್ನು ಫಿಟ್ ಮಾಡಿಸಿ ಅದರಲ್ಲಿ ನಾವು ಗುಂಡಿ ತೆಗೆದಿರೋದ್ರಿಂದ ಇದು ಸ್ವಲ್ಪ ನಮಗೆ ಚೆನ್ನಾಗಿ ಅನುಕೂಲ ಆಯಿತು. ಮತ್ತು ಗುಂಡಿ ತೆಗೆದ ಮೇಲೆ ಪುನಃ ನಾವು ಆ ಗುಂಡಿಗೆ ಮಣ್ಣೆ ತುಂಬಿಸ್ಬೇಕು. ಮಣ್ಣು ತುಂಬಿಸಿನೇ ಗಿಡ ನೆಟ್ಟಿರೋದು. ಗಿಡ ನೆಟ್ಟು ಅದು ರೆಡಿ ಆದಮೇಲೆ ಆ ಗಿಡ ಎಲ್ಲ ಕಡೆ ಬೇರು ಕೊಟ್ಕೊಂಡಾದ್ಮೇಲೆ ಅದು ಭಾಳ ಚೆನ್ನಾಗಿ ಬರ್ತದೆ. ನೋಡಿ, ಈ ರೀತಿ ಕಲ್ಲು, ಎಲ್ಲ ಕಲ್ಲು ಕಲ್ಲು ಕಲ್ಲು, ಈ ರೀತಿ ಫುಲ್ಲು ನೆಲೆಲ್ಲ ಇದೇನೆ ನೋಡ್ಬೋದು ನೀವು. ಫುಲ್ ಎಲ್ಲ ಕಡೆನೂ ಇದು ಕಲ್ಲೇನೆ. ಎಲ್ಲ ಕಡೆನೂ ಎಲ್ಲೆಲ್ಲಿ ಬೇಕೋ ಅಲ್ಲಿಗೆಲ್ಲ ಇಲ್ಲಿ ಒಂದು ಗೇಟ್ ವಾಲ್ ಇಟ್ಕೊಂಡಿದ್ದಾರೆ. ಗೇಟ್ ವಾಲ್ ಈ ರೀತಿ ಇಟ್ಕೊಂಡಾಗ ಏನಂತ ನಮ್ಗೆ ಎಲ್ಲಿ ಬೇಕಲ್ಲಿ ನೀರನ್ನು ನಾವು ಹಾಯಿಸ್ಕೊಳ್ಬೋದು. ಮತ್ತೆ ಒಂದೇ ಥರದ ಕಲ್ಲಲ್ಲ, ಬೇರೆ ಬೇರೆ ರೀತಿಯ ಕಲ್ಲುಗಳು ನೋಡಿ, ಈ ರೀತಿಯ ಕಪ್ಪು ಕಲ್ಲುಗಳು, ಬೇರೆ ಬೇರೆ ರೀತಿಯ ಕಪ್ಪು ಕಲ್ಲುಗಳನ್ನು ಸಮೇತ ಇಲ್ಲಿ ಅಲ್ಲಿ ನೀವು ಕಾಣ್ಬೋದು. ಇಲ್ಲಿ ಕ್ಯಾರೆಟು, ಕ್ಯಾರೆಟನ್ನು ಹಾಕೊಂಡಿದ್ದಾರೆ. ಆಮೇಲೆ ಕಡಲೆಕಾಯಿ, ಎಲ್ಲ ರೀತಿಯ ತೇಜಮಯ ಅವರು ಎಲ್ಲ ರೀತಿಯ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಒಂದು ರೀತಿಯಲ್ಲ, ಯಾವ ರೀತಿಯಲ್ಲಿ ಆಗ್ತದೆ ಆ ರೀತಿಯಲ್ಲೆಲ್ಲ ಇಲ್ಲಿ ಎಲ್ಲ ಬೇರೆ ಹೊರಗಡೆಯಿಂದ ಮಣ್ಣು ತರಿಸಿ, ಕೆರೆ ಮಣ್ಣೆಲ್ಲ ಇಲ್ಲಿ ತರಿಸಿ ಇಲ್ಲಿ ಹಾಕಿ, ಅಲ್ಲಿ ತರಕಾರಿ ಬೀಜಗಳು, ಆಮೇಲೆ ಕ್ಯಾರೆಟು, ಜೋಳ, ಕಡಲೆಕಾಯಿ ಎಲ್ಲ ರೀತಿಯನ್ನು ಪ್ರಯತ್ನ ಪಡ್ತಾ ಇದ್ದಾರೆ. ಎಲ್ಲ ರೀತಿಯ ಪ್ರಯೋಗವನ್ನ ಮಾಡಿ ಇಲ್ಲಿ ಯಶಸ್ವಿ ಆಗ್ಬೇಕು ಅನ್ನೋದು ಒಂದೇ ಮೂಲ ಉದ್ದೇಶ. ಅದಕ್ಕಾಗಿ ಎಲ್ಲ ರೀತಿಯ ಪ್ರಯೋಗವನ್ನ ಸರ್ಕಸ್ಸು ಅನ್ಬೇಕಿದು, ಒಂದು ರೀತಿ ಎಲ್ಲ ರೀತಿಯ ಸರ್ಕಸನ್ನು ಮಾಡ್ಬೇಕಾಗ್ತದೆ. ಆ ರೀತಿ ಬೇರೆ ಬೇರೆ ಕಲ್ಲುಗಳು ಇಲ್ಲೇ ನೋಡಿ. ಇಲ್ಲಿ ಹುತ್ತ, ಈಗ ಹುತ್ತ ಬರ್ತಾ ಇರೋದ್ರ ಮೂಲ ಲಕ್ಷಣ ಏನಪ್ಪಾ ಅಂದ್ರೆ ಭೂಮಿ. ಈ ರೀತಿ ನಿಮ್ಮ ಜಮೀನಲ್ಲಿ ಯಾವಾಗ ಹುತ್ತ ಉದ್ಭವ ಆಗ್ತದೋ ಆಗ ನಿಮ್ಮ ಭೂಮಿ ಆರ್ಗಾನಿಕ್ ಆಗಿ ಡೆವಲಪ್ ಆಗ್ತಾ ಇದೆ ಅಂತ, ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗ್ತಾ ಇದೆ. ಮತ್ತೆ ಹುತ್ತ ಎಲ್ಲಿದೆಯೋ ಅಲ್ಲಿ ನೀರು ನ ಸೆಳೆನೂ ಹೆಚ್ಚಾಗಿ ಮುಂದೆ ನೀರಿಗೂ ಯಾವುದೇ ಸಮಸ್ಯೆ ಬರೋದಿಲ್ಲ ಅನ್ನೋದಕ್ಕೆ ಇದೆಲ್ಲ ಹುತ್ತ ಒಂದೊಂದು ನಿರ್ದೇಶನ. ಹಾಗೆ ರಸ್ತೆ ಪಕ್ಕದಲ್ಲೆಲ್ಲ ಚೆನ್ನಾಗಿ ಬರ್ಬೇಕನ್ಬಿಟ್ಟು ಈ ರೀತಿ ಚೆಂಡು ಹೂಗಳನ್ನು ಸಮೇತ ಹಾಕೊಂಡಿದ್ದಾರೆ. ಈ ತರ ಚೆಂಡು ಹೂವು ಈ ತರ ಎಲ್ಲ ಇಲ್ಲಿ ಮಾಡಿದ್ದಾರೆ.
ಇದು ಜಮೀನಿನ ಒಂದು ರಸ್ತೆಯ ಕೊನೆಯ ಭಾಗ ಅಂತ ಹೇಳ್ಬೇಕು. ಇದು ಇದು ರಸ್ತೆಗೆ ಒಂದು ಕೊನೆಯ ಭಾಗ ಇದು. ಅಲ್ಲಿಂದ ಆ ಗೇಟಿಂದ ಹಿಂಗೆ ಬಂದ್ರೆ ಇದೊಂದು ಮೂವತ್ತಡಿ ರಸ್ತೆ, ಇದೊಂದು ಕೊನೆಯ ಭಾಗ. ಈ ಕೊನೆಯ ಭಾಗ ಆದ್ಮೇಲೆ ಇಲ್ಲಿಂದ ಒಂದ್ ಒಂದ್ ಏಕರ್ ಇಲ್ಲಿ ಬರುತ್ತೆ. ಇಲ್ಲಿ ರಸ್ತೆ ಏನು ಬಿಟ್ಟಿಲ್ಲ, ತಿರ್ಗಾಡಕ್ಕೆ ಹಾಗೆ ದಾರಿ ಮಾಡ್ಕೊಂಡಿವೆ. ಇಲ್ಲಿ ನಾವು ನಮ್ಮ ಪ್ರಫುಲ್ ಚಂದ್ರ ಅವರ ಮೂವತ್ತು ಹದಿನೈದು ಹದಿನೈದು ಜಿಗ್ಜಾಗ್ ಮೆಥಡನ್ನು ನಾವು ಮಾಡಿರೋದು ಈ ಜಮೀನಲ್ಲಿ. ಈ ಭಾಗದಲ್ಲಿ ನಾವು ಪ್ರಫುಲ್ ಚಂದ್ರ ಅವ್ರ ಮೆಥಡನ್ನು ಮಾಡಿರೋದು. ಇಲ್ಲಿಂದ ಈ ಕಡೆಗೆ ಸುಮಾರು ಒಂದು ಎಕರೆಗೆ ನಾವು ಇಲ್ಲಿ ಪ್ರಫುಲ್ ಚಂದ್ರ ಅವ್ರ ಮೆಥಡು ಜಿಗ್ ಜಾಗ್ ಆಗಿ ನಾವು ಮಾಡಿದ್ದೀವಿ. ಆ ಈಗ ನಿಮಗೆ ಅಲ್ಲಿ ಕಾಣಿಸ್ತಿರ್ಬೋದು ಇವಾಗ ಅಗಸೆನ ಯಾವ ರೀತಿ ಟಾಪು ತೆಗೆದು ಸರಿ ಮಾಡಿದೀವಿ ಅಂತೆ ನೋಡಿ. ಇಲ್ಲೆಲ್ಲ ಒಂದೇ ಲಗ, ಎಲ್ಲ ಒಂದೇ ಲಗ. ತುಂಬಾ ಗಿಡ ಇದೆ. ಒಂದೇ ಲಗ ತುಂಬಾ ಒಳ್ಳೇದಿದು. ಒಂದೇ ಲಗ ತಲೆಯ ಕೂದಲಿಗೂ ಒಳ್ಳೇದು, ನೆನಪು ಶಕ್ತಿಗೂ ಒಳ್ಳೇದು. ಆ ನೆನಪು ಶಕ್ತಿಗಂತೂ ತುಂಬಾ ಒಳ್ಳೇದಿದು. ಈ ಕುಮಾರವ್ಯಾಸ ಮಹಾ ಕುಮಾರವ್ಯಾಸ ಮಹಾಭಾರತವನ್ನ ರಚನೆ ಮಾಡ್ತಾರೆ ಏನಪ್ಪ ಅವರು. ಅವರು ತಮ್ಮ ಕೃತಿಯನ್ನು ಬರೆಯುವಾಗ, ಪುಸ್ತಕವನ್ನು ಬರೆಯುವಾಗ ಈ ಒಂದೆಲಗ ಎಲೆಯನ್ನು ತಿಂದು ಅವರು ಅದನ್ನ ಬರೆದ್ರು ಅನ್ನೋದೊಂದು ವಿಚಾರ ಇದೆ. ಮಕ್ಕಳಿಗೆ ಅಷ್ಟು ನೆನಪು ಶಕ್ತಿಗೆ ಮಕ್ಕಳಿಗೆ ಈ ಒಂದೆಲಗವನ್ನು ಕೊಡಿ. ಆಮೇಲೆ ತಲೆಯಲ್ಲಿ ಕೂದಲು ಯಾರಿಗೆ ಚೆನ್ನಾಗಿ ಬರಬೇಕು, ತಲೆ ಕೂದಲು ಉದುರಬಾರ್ದು ಅನ್ನೋರು ಈ ಒಂದೆಲಗವನ್ನ ಕಿತ್ತು ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಸೋಸಿ ಆ ಎಣ್ಣೆಯನ್ನು ತಲೆಗೆ ಹಾಕಿದ್ರೆ ಇದಕ್ಕೆ ನೀವು ಆ ಏನೇನೋ ಒಂದೊಂದು ಕಂಪ್ನಿಗಳು ಇದ್ರದ್ದು ಎಲೆ ಹಾಕ್ಬಿಟ್ಟು, ಅಲ್ಲಿ ಎಲೆ ಹಾಕಿದಾರೋ ಇಲ್ಲೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅದ್ರದ್ದು ಲೇಬಲ್ನಲ್ಲಿ ಇದ್ರದ್ದು ಎಲೆಯ ಚಿತ್ರವನ್ನು ಹಾಕ್ಬಿಟ್ಟು ಆ ಮೃಗ ಅನ್ನೋದು ತೈಲ ಅಂತ ಮಾಡ್ತಾರೆ. ಇದು ಈ ಒಂದೆಲಗ ತಲೆಗೂ ಒಳ್ಳೇದು, ಮೆದುಳಿಗೂ ಒಳ್ಳೇದು, ಮತ್ತೆ ದೇಹದ ಆರೋಗ್ಯಕ್ಕೂ ತುಂಬಾ ಒಳ್ಳೇದು. ಇದನ್ನ ನೀವು ನಿಮ್ಮ ತೋಟದಲ್ಲಿ ಎಲ್ಲಿ ಸ್ವಲ್ಪ ತೇವಾಂಶ ಜಾಸ್ತಿ ಇರ್ತದೆ ಆ ಅಲ್ಲಿ ನೀವು ಇದನ್ನ ಹೆಚ್ಚಾಗಿ ಕಾಣಲಿಕ್ಕೆ ಅವಕಾಶ ಇರ್ತದೆ. ಅದೇ ರೀತಿ ನೋಡಿ, ಇವಾಗ ಈ ಅಗಸೆ ಹತ್ತತ್ತಡಿಗೆ ಒಂದು ಅಗಸೆನ ಬಿಟ್ಬಿಟ್ಟು ಈ ರೀತಿ ಟಾಪಲ್ಲಿ ಈ ರೀತಿ ಕಟ್ ಮಾಡಿದ್ವಿ. ಈ ರೀತಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಕಟ್ ಮಾಡಿದಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತದೆ. ಈ ತರ ಕಟ್ ಮಾಡ್ಕೊಂಡಾಗ ಏನಾಗ್ತದೆ, ಕೆಳಗಡೆ ಇರೋ ಗಿಡಗಳಿಗೂ ಒಳ್ಳೆ ಬಿಸಿಲು ಬರುತ್ತೆ, ಮತ್ತೆ ಆ ಮೇಲೆ ಇರೋ ಗಿಡಕ್ಕೂ ನಾವು ಪೆಪ್ಪರನ್ನು ಹಾಕಿದಾಗ ಅದು ಬಹಳ ಚೆನ್ನಾಗಿ ಮೇಲ್ಗಡೆ ಹೋಗುತ್ತೆ. ಆ ನೋಡೋಕ್ಕೂ ಗಿಡ ಶಿಸ್ತಾಗಿ ಕಾಣುತ್ತೆ. ಆಮೇಲೆ ನಾವು ಸಾತ್ನೂರು ತೋಟದಲ್ಲಿ ಮಾಡ್ದಂಗೆ ಒಂದು ಹದಿನೈದು ಇಪ್ಪತ್ತಡಿಗೆ ಹೋದ್ಮೇಲೆ ಕಟ್ ಮಾಡಿಸ್ಬೇಕು ಅದನ್ನ. ನಾವು ಇದರಲ್ಲೂ ಹಾಗೆ ಮಾಡಿಸಿದೀವಿ. ಎಲ್ಲಿ ಆ ಟಿ ನರಸೀಪುರದಲ್ಲಿ ಒಂದು ತೋಟ ಇದೆಯಲ್ಲ, ಆ ತೋಟದಲ್ಲೂ ನಾವು ಏ ಎಡಿಯಾಲನ ಎಡ ಯಾವ್ದಪ್ಪ ಅದು, ಹಾ ಇಂಡ್ವಾಳ ಇಂಡ್ವಾಳು ಟಿ ನರಸೀಪುರ ರೋಡಲ್ಲಿ ಇಂಡ್ವಾಳಲ್ಲೂ ನಾವು ಗಿಡಗಳನ್ನ ಈ ತರ ಮೇಲ್ಗಡೆಗೆಲ್ಲ ಟಾಪ್ ಮಾಡಿಸಿ ಒಂದು ಇಪ್ಪತ್ತಡಿ ಕಟ್ ಮಾಡಿಸಿದೀವಿ. ಸಾತ್ನೂರು ತೋಟದಲ್ಲೂ ಇದೇ ರೀತಿ ಅದನ್ನ ಕಟ್ ಮಾಡಿಸಿರೋದು. ಅವಾಗ ಏನಾಗ್ತದೆ, ಇದು ಗಾಳಿಗೆ ಬೀಳಲ್ಲ. ನೋಡಿ, ಈಗ ಒಂದೊಂದು ಸಾಲಲ್ಲಿ ಹತ್ತತ್ತು ಅಡಿಗೆ ಒಂದೊಂದು ಗಿಡಗಳಿದೆ ನೋಡಿ, ಇಲ್ಲಿ ಹತ್ತತ್ತು ಅಡಿಗೆ ಒಂದೊಂದು ಗಿಡಗಳು ಮೇಲೆ ಹೋಗಿದೆ. ಅದು ಈ ತರ ಒಂದು ಹತ್ತತ್ತು ಅಡಿಗೆ ನಿಮ್ಗೊಂದು ಅಂದಾಜು ಒಂದು ಮಾರು ಇಷ್ಟ ಆಗುತ್ತೆ ಒಂದೊಂದು ಗಿಡ ಹಿಂಗೆ ಬಿಟ್ಕೊಳ್ಳೋದು, ಹಿಂಗೆ ಬಿಟ್ಕೊಳ್ಳೋದು, ಇಲ್ಲ ಒಂದು ಮೇಲೆ ಹೋಗ್ತದೆ. ಇದೆಲ್ಲ ಐದು ಅಡಿ ಇಲ್ಲೇ ಕಟ್ ಆಗ್ತಾ ಇರ್ತದೆ. ಆಡು ಕುರಿ ಇರೋರು ಏನ್ ಮಾಡ್ಬೋದು, ಈ ಸೊಪ್ಪನ್ನ ಕತ್ತರಿಸಿ ಕತ್ತರಿಸಿ ಆಡು ಕುರಿಗೆ ಹಾಕ್ಬೋದು. ಮತ್ತೆ ಹಿಂಗೆ ಕತ್ತರಿಸ್ಬಿಟ್ಟು ನೀವು ಈ ತರ ಮಲ್ಚಿಂಗ್ ಹಾಕಿದ್ರೆ ಭೂಮಿನೂ ತಂಪಾಗಿರ್ತದೆ, ಬಿದ್ದಿದ್ದು ಕಳೆನೂ ಬರೋದಿಲ್ಲ. ಆಮೇಲೆ ಮಳೆಯ ನೀರನ್ನ ಚೆನ್ನಾಗಿ ಭೂಮಿ ಹಿಡಿದಿಟ್ಕೊಳ್ಳುವಂತ ಸಾಮರ್ಥ್ಯ ಬರ್ತದೆ. ಆಗ ಇದು ತುಂಬಾ ಹಾ ಚೆನ್ನಾಗಿ ಬರುವಂತ ಒಂದು ವ್ಯವಸ್ಥೆ. ಇಲ್ಲಿ ನೋಡಿ, ಇದು ಸೀಬೆ ಗಿಡ, ಇಲ್ಲಿ ಕಾಯಿ ಆಗಿದೆ. ಈ ಕಾಯಿಯನ್ನ ಈ ರೀತಿ ಬಿಡಬಾರ್ದು, ಒಂದ್ ಸ್ವಲ್ಪ ಬಲ್ತ ಮೇಲೆ ಏನ್ ಮಾಡ್ಬೇಕು, ಪುನಃ ಇದನ್ನ ಕಟ್ ಮಾಡಿ ಅದನ್ನ ಬಳಸ್ಕೊಂಡ್ಬಿಡ್ಬೇಕು. ಆಮೇಲೆ ಇದಕ್ಕೆ ಕಡ್ಡಿನೂ ಆಧಾರವಾಗಿ ಕಟ್ಟಿದ್ದಾರೆ. ಕೆನ ನೆಕ್ಸ್ಟ್ ಈಗ ವರ್ಮಿ ಕಾಂಪೋಸ್ಟ್ ಹಾಕ್ತೇವೆ. ಈ ರೀತಿ ಸ್ವಲ್ಪ ನಿಮಗೆ ಈಗ ಫ್ರೀ ಮಾಡ್ಕೊಳ್ಬೇಕು ಇದನ್ನ. ಇಲ್ಲಿ ಕೆಲಸ ಚಾಲು ಆಗಿದೆ ಇವಾಗ. ಇದು ಮುಂದೆ ಏನಾಗುತ್ತೆ ಅಂದ್ರೆ ಬಿಸಿಲು ಚೆನ್ನಾಗಿ ಬೀಳುತ್ತೆ. ಅಗಸೆ ಗಿಡಕ್ಕೆ ಪೆಪ್ಪರ್ ಹಾಕಿದಾಗ ಅದು ಬಹಳ ಚೆನ್ನಾಗಿ ಹೋಗುತ್ತೆ. ಇಲ್ಲಿ ತೆಂಗಿನ ಗಿಡನ ನಾವು ಫಿಫ್ಟೀನ್ ಬೈ ಫಿಫ್ಟೀನ್ ಜಿಗ್ಜಾಗ್ ಹಾಕೊಂಡು ತರ್ಟಿ ಫೀಟು ಹದಿನೈದು ಹದಿನೈದು ಅಡಿಗೆ ಜಿಗ್ಜಾಗು, ಪುನಃ ಮಧ್ಯದಲ್ಲಿ ಮೂವತ್ತಡಿ ಗ್ಯಾಪಲ್ಲಿ ಈ ತೋಟವನ್ನ ವ್ಯವಸ್ಥಿತವಾಗಿ ಇದು ನಡೀತಾ ಇದೆ. ನೋಡಿ, ಇವಾಗ ಈ ಅಡಿಕೆ ಗಿಡದ ಸುತ್ತ ಗ್ಲಿರಿಸೀಡಿಯಾ ಈ ರೀತಿ ಕಡ್ಡಿಯನ್ನ ಹಾಕೊಳ್ಬೋದು, ಈ ರೀತಿ ಕಡ್ಡಿಯನ್ನ ಹಾಕೊಳ್ಬೋದು. ಸ್ವಲ್ಪ ಹತ್ರ ಹಾಕಿದ್ದಾರೆ, ನಾವು ಒಂದು ಸ್ವಲ್ಪ ದೂರ ಹಾಕೊಳ್ಬೋದು. ಗ್ಲಿರಿಸೀಡಿಯಾ ಕಡ್ಡಿ ಹಾಕಿ ಅದ್ರ ಮೇಲೆ ತೊಪ್ಪೆ ಹಾಕ್ಬಿಟ್ಟು ಇದಕ್ಕೆ ಡೈಲಿ ನೀರು ಕೊಟ್ಟರೆ ನೋಡಿ ಈ ರೀತಿ ಚಿಗುರ್ತದೆ ಇದು. ಈ ರೀತಿ ಸುತ್ತ ಹಾಕೊಂಡಾಗ ಈ ಅಡಿಕೆ ಗಿಡಕ್ಕೆ ಏನ್ ಬೇಕು ನೈಟ್ರೋಜನ್ ಫಿಕ್ಸೇಷನ್ ಅದನ್ನೆಲ್ಲ ಈ ಗ್ಲಿರಿಸೀಡಿಯಾ ಮಾಡ್ಕೊಡ್ತದೆ. ಮತ್ತೆ ಆಮೇಲೆ ಬೇಸಿಗೆಯಲ್ಲಿ ನಮ್ಮ ಪಶ್ಚಿಮದಿಂದ ಬಿಸಿಲು ಬೀಳೋದನ್ನ ತಪ್ಸೋಕೆ ಇದು ಸುತ್ತ ಈ ಗ್ಲಿರಿಸೀಡಿಯಾ ಚಿಗುರ್ಕೊಂಡ್ರೆ ಅದಕ್ಕೆ ಕವರ್ ಆಗ್ತದೆ. ಈಗ ಇಲ್ಲಿ ಬಾಳೆ ಇಲ್ಲ, ಅದರಿಂದ ನಾವು ಇವಾಗ ಇಲ್ಲಿ ಗ್ಲಿರಿಸೀಡಿಯಾವನ್ನ ಈ ರೀತಿ ಈ ರೀತಿ ಸುತ್ತ ಹಾಕೊಳ್ಬೇಕು. ಇದೆಲ್ಲ ಈ ತರ ಅದು ಕ್ಲೀನ್ ಆಗೋದಕ್ಕೆ ಕವರ್ ಆಗ್ತದೆ. ಅದು ಅದಕ್ಕೆ ಬೇಲಿ ತರನೂ ಆಯ್ತು. ಅದು ಚಿಗುರ್ಕೊಂಡ್ಮೇಲೆ ಅದ್ರದ್ದೆಲ್ಲ ಕಟ್ ಮಾಡಿ ಅಲ್ಲಿಗೆ ಹಾಕ್ಬೋದು. ಈ ರೀತಿ ಬೇರೆ ಬೇರೆ ಬಣ್ಣ ಬಣ್ಣದ ಸ್ವಲ್ಪ ಹೂಗಳನ್ನ ಯಾವಾಗಲೂ ತೋಟದಲ್ಲಿ ಹಾಕೊಳ್ಬೇಕು. ಈ ಬಣ್ಣ ಬಣ್ಣದ ಹೂಗಳನ್ನ ಹಾಕೊಂಡಾಗ ಏನಾಗ್ತದೆ, ಈ ಚಿಟ್ಟೆಗಳು ಆಕರ್ಷಣೆ ಆಗ್ತದೆ. ಆಮೇಲೆ ಜೇನುನೊಣ ಇಲ್ಲಿಗೆ ಹೆಚ್ಚು ಬರ್ಲಿಕ್ಕೆ ಶುರು ಆಗ್ತವೆ. ಹೊರಗಡೆಯಿಂದ ಎಲ್ಲ ಬರೋ ತರ ಮಾಡ್ಕೊಳ್ಬೇಕು. ನಿಮ್ಮ ಪಕ್ಷಿ ಆಗ್ಲಿ ಜೇನುನೊಣ ಆಗ್ಲಿ ಅವುಗಳೆಲ್ಲ ಇಲ್ಲಿ ಬರ್ಬೇಕು. ನಾವು ಯಾವಾಗ ಆ ರಾಸಾಯನಿಕ ಮುಕ್ತವಾಗಿ ನಾವು ಕೃಷಿ ಮಾಡ್ತೇವೆ ಅವಾಗ ಏನಾಗ್ತದೆ, ಆ ಭೂಮಿ ಇವತ್ತು ಒಂದು ಒಳ್ಳೆ ದಿನ, ಇವತ್ತು ವಿಶ್ವ ಮಣ್ಣಿನ ದಿನ, ಇವತ್ತು ಹ್ಮ್ ವಿಶ್ವ ಮಣ್ಣಿನ ದಿನ ಅಂತ ಹೇಳಿದ್ರೆ ನಾವು ಮಣ್ಣನ್ನ ರಕ್ಷಣೆ ಮಾಡ್ಬೇಕು. ನಾವು ಬೇರೆ ಬೇರೆ ಏನೇನೋ ರಕ್ಷಣೆ ಮಾಡಕ್ ಹೋಗ್ತೀವಿ, ಮಣ್ಣು ಉಳಿದ್ರೆ ನಾವೆಲ್ಲರೂ ಉಳಿತೇವೆ. ಹಾಗೆ ಆ ಅಡಿಕೆ ಗಿಡವನ್ನ ಪಕ್ಕದಲ್ಲಿ ಸ್ವಲ್ಪ ಸ್ಟೈಲಾಗಿ ಚೆನ್ನಾಗಿ ಹಾಕಿದ್ದಾರೆ.
ಆಮೇಲೆ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಇದು ಬೇರೆ ಬೇರೆ ಡಿಸೈನ್ ಗಿಡಗಳು ಇಲ್ಲಿ ಇದೆ. ಆಮೇಲೆ ಇದು ವಾಟರ್ ಆ್ಯಪಲ್ಲು, ವಾಟರ್ ಆ್ಯಪಲ್ ಗಿಡ ಇದೆ. ಇಲ್ಲಿ ಅಗಸನ್ನೆಲ್ಲ ಇದನ್ನ ಕಟ್ ಮಾಡಿ ಇಟ್ಕೊಂಡಾಗ ಇದು ಸರಿ ಆಗ್ತದೆ. ಹಾಗೆ ಇದು ಕೃಷ್ಣ ತುಳಸಿ, ಕೃಷ್ಣ ತುಳಸಿ ಇದೆ. ಇದು ಒಂದು ಗಿಡ ಇದ್ರೆ ಸಾಕು, ಇದು ಆಮೇಲೆ ಎಲ್ಲ ಕಡೆನೂ ಇದು ಬೀಜ ಬಿದ್ದು ಎಲ್ಲ ಕಡೆ ಇದು ಸ್ಪ್ರೆಡ್ ಆಗ್ತದೆ. ಹೂ ಬಂದಿದೆ, ತೊಗರಿ ಎಲ್ಲ ಇವಾಗ ಒಳ್ಳೆ ಹೂವು ಬಂದಿದೆ. ಆ ಇದಕ್ಕೆ ಕೆಲವು ಸಮಯದಲ್ಲಿ ಏನಾದರೂ ಸಮಸ್ಯೆ ಬಂತು ಅಂದ್ರೆ ನಾವು ಇದಕ್ಕೆ ಎಕ್ಕದೆಲೆ, ಆಮೇಲೆ ನಾವು ಉಗುಣಿ ಅಂಬು ಅದನ್ನ ಕೊಳೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ನಾವು ಇಲ್ಲಿಗೆ ಸ್ಪ್ರೇ ಮಾಡ್ಬೋದು. ಅದಕ್ಕೆ ಸ್ಪ್ರೇ ಮಾಡೋ ಟೈಮ್ನಲ್ಲಿ ಸ್ವಲ್ಪ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನ ಸ್ಪ್ರೇ ಮಾಡ್ಬೋದು, ಅದು ಭಾಳ ಚೆನ್ನಾಗಿ ಬರ್ತದೆ. ಈಗ ನೋಡಿ ಇಲ್ಲಿ ತೊಗರಿ ಗಿಡ ಹಾಕ್ಬೋದು, ನಿಮಗೆ ಕಾಳು ಎಷ್ಟು ಸಿಗ್ತದೋ ಅದು ಗೊತ್ತಿಲ್ಲ ನನಗೆ. ಈ ಕಾಳಿಗಿಂತ ನೋಡಿ ತೊಗರಿ ಹಾಕೋದ್ರಿಂದ ಮಲ್ಚಿಂಗ್ ನೋಡಿ ಯಾವ ರೀತಿ ಆಗುತ್ತೆ ಅಂತೇಳಿ. ಇಲ್ಲಿ ನೋಡಿ ಎಷ್ಟು ಮಲ್ಚಿಂಗ್ ಬಿದ್ದಿದೆ ನೋಡಿ. ಇವಾಗ ಇಲ್ಲಿ ತೊಗರಿ ಈ ಗಿಡ ಇರೋದ್ರಿಂದ ನೋಡಿ ಎಷ್ಟು ಇಲ್ಲಿ ಭೂಮಿ ಎಷ್ಟು ತಂಪಾಗಿದೆ ನೋಡಿ. ಇಲ್ಲಿ ಇಲ್ಲಿ ಮಣ್ಣು ನೋಡಿ ಎಷ್ಟು ಮಾಯಿಶ್ಚರ್ ಆಗಿದೆ, ಎಷ್ಟು ತಂಪಾಗಿದೆ ಮಣ್ಣು. ಬಹಳ ತುಂಬಾ ಘಮ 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 ಅಂತ ಹೇಳ್ತಾ ಇದೆ. ಒಂದು ಹೊಸ ಮಳೆ ಬಂದ್ರೆ, ಮಳೆ ಬಿದ್ದಾಗ ಮಣ್ಣು ವಾಸನೆ ಬರುತ್ತಲ್ಲ, ಆ ರೀತಿ ವಾಸನೆ ಬರುತ್ತೆ. ಈ ತೊಗರಿ ಗಿಡದಿಂದನೂ ನಾವು ತುಂಬಾ ಆ ತಂಪನ್ನು ಕಾಪಾಡ್ಕೊಳ್ಬೋದು, ತಂಪು ಕಾಪಾಡ್ಬೋದು ಇದರಲ್ಲಿ. ಮತ್ತೆ ಎರಡನೇದು ಒಳ್ಳೆ ಮಲ್ಚಿಂಗ್ ಬೀಳ್ತದೆ. ಒಳ್ಳೆ ನಮ್ಗೆ ತೊಗರಿಕಾಯಿ ಎಷ್ಟು ಸಿಗ್ತದೆ ಅನ್ನೋದು ಮುಖ್ಯ ಅಲ್ಲ, ಅದರಿಂದ ನಮ್ಮ ಭೂಮಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ ಅನ್ನೋದು ಬಹಳ ಮುಖ್ಯ. ಆ ಈ ರೀತಿ ತೊಗರಿ ಸಾಲುಗಳನ್ನ ಮಧ್ಯ ಮಧ್ಯ ಮಧ್ಯದಲ್ಲಿ ಅದನ್ನ ಈ ತರ ಅವರು ಹಾಕೊಂಡಿದ್ದಾರೆ. ಇದು ಗೂಟವನ್ನು ಹಾಕಿ ಒಳ್ಳೆ ರಕ್ಷಣೆ, ಇದು ಚೆನ್ನಾಗಾಗಿದೆ. ಇವಾಗ ಈ ಸೈಡಲ್ಲಿ ನಾವು ಈ ರೋಡ್ ಸೈಡಲ್ಲಿ ಇವಾಗ ನಾವು ಈ ಖರ್ಜೂರದ ಗಿಡವನ್ನ ಹಾಕ್ತಾ ಇದೀವಿ. ಖರ್ಜೂರದ ಗಿಡ ನೋಡಿದ್ದೀರಿ, ಖರ್ಜೂರ ಗಿಡವನ್ನ ನಾವೀಗ ಪ್ಲಾಂಟೇಶನ್ ಮಾಡಿದ ಇನ್ನೊಂದು ಒಂದು ವರ್ಷದಲ್ಲಿ ಇದು ಚೆರಿ ಹಣ್ಣು ಇಲ್ಲಿ ಬರಕ್ ಶುರು ಆಗ್ಬಿಡ್ತದೆ. ಇದು ಚೆರಿ ಗಿಡ ಇಲ್ಲಿ ಬಹಳ ಚೆನ್ನಾಗಿ ಬಂದಿದೆ. ಆ ಚೆರಿಯನ್ನ ನಾವು ಬಳಸ್ಬೋದು. ಮಧ್ಯ ಮಧ್ಯದಲ್ಲಿ ಇಲ್ಲಿ ತೊಗರಿಯನ್ನ ಹಾಕೊಂಡಿದ್ದಾರೆ. ಈ ತೊಗರಿನೂ ಬಹಳ ಚೆನ್ನಾಗಿ ಬರ್ತಾ ಇದೆ. ಆಮೇಲೆ ಇದು ಇಲ್ಲಿ ಇದು ಹನುಮ ಫಲ, ಹನುಮ ಫಲ. ಆಮೇಲೆ ಹಾಗೆ ಇದು ದಾಳಿಂಬೆ. ಈ ದಾಳಿಂಬೆದ ಪಕ್ಕದಲ್ಲಿ ಇಲ್ಲಿ ಇಲ್ಲಿ ಚೆರಿ ಇದೆ. ಬಿಸಿಲು ಎಷ್ಟು ಚೆನ್ನಾಗಿ ಬಿಸಿಲು ಜಮೀನಲ್ಲಿ ಬೀಳ್ತದೆ, ಆ ಗಿಡಗಳನ್ನು ಅಷ್ಟು ಚೆನ್ನಾಗಿ ಬರಲಿಕ್ಕೆ ಶುರು ಆಗ್ತದೆ. ಹಾಗೆ ಅವರು ಕೆಲಸದವರು ಉಳ್ಕೊಳ್ಳೋಕೆ ಅಂದ್ಬಿಟ್ಟು ಒಂದು ಕ್ವಾರ್ಟರ್ಸ್ ಅನ್ನ ಮಾಡ್ಕೊಂಡಿದ್ದಾರೆ. ಕೆಲಸದವರು ಈ ಮನೆಯಲ್ಲಿ ಕೆಲಸದವರು ಈ ಮನೇಲಿ ಇರ್ತಾರೆ. ಆ ಇಸ್ಕಾ ಉಂಡೆ ಕ್ಯಾ ಉಂಡೆ ಇದು ಘನ ಜೀವಾಮೃತ, ನೀವು ಕೇಳಿರ್ಬೋದು. ಜೀವಾಮೃತದಲ್ಲಿ ಆ ದ್ರವ ಜೀವಾಮೃತ ಮಾಡೋದು ನಾವು ಏಳು ದಿನದಲ್ಲಿ ಮುಗಿಸ್ಕೊಳ್ತೇವೆ. ಇದೆಲ್ಲ ಘನ ಜೀವಾಮೃತ ತರ ಇದು ಮಾಡಿ ಇಟ್ಕೊಂಡು, ಇದು ನೀವು ಎಷ್ಟು ದಿನ ಒಣಗಿಸಿ ಇಟ್ಕೊಳ್ತೀರಾ, ಆರು ತಿಂಗಳು ಒಂದು ವರ್ಷದವರೆಗೂ ಇದನ್ನ ಇಟ್ಕೊಳ್ಬೋದು. ಆಮೇಲೆ ನಿಮಗೆ ಇದು ಯಾವಾಗ ಇದರಲ್ಲಿ ಇರುವಂತ ಎಲ್ಲಾ ಜೀವಾಣುಗಳು ಸುಪ್ತವಾಗಿರ್ತವೆ, ಈ ರೀತಿ ಸುಪ್ತವಾಗಿರ್ತವೆ. ಈ ಸುಪ್ತವಾಗಿದ್ದಾಗ ಏನಾಗ್ತದೆ, ನೀವು ಯಾವಾಗ ತಗೊಂಡೋಗಿ ನಿಮ್ಮ ಜಮೀನಲ್ಲಿ ಎಲ್ಲೆಲ್ಲಿ ನಿಮ್ಗೆ ಜೀವಾಮೃತ ಕೊಡಕ್ಕಾಗಲ್ವೋ ಮಾಡಕ್ಕಾಗಲ್ವೋ ಅಂತ ಸಂದರ್ಭದಲ್ಲಿ ಏನ್ ಮಾಡೋದು ಅಂದ್ರೆ, ಇದನ್ನ ತಗೊಂಡೋಗಿ ನಾವು ಗಿಡದ ಪಕ್ಕದಲ್ಲಿ ಇಟ್ಬಿಟ್ರೆ ಅವಾಗ ನೀರ್ ಬಿದ್ದು ಯಾವಾಗ ತೇವಾಂಶ ಸ್ಟಾರ್ಟ್ ಆಗ್ತದೋ, ತೇವಾಂಶ ಸ್ಟಾರ್ಟ್ ಆದಾಗ ಇದಕ್ಕೆ ಏನಾಗ್ತದೆ, ಅವಾಗ ಆ ಜೀವಾಣುಗಳು ಆ ಚೈತನ್ಯಗೊಳ್ತವೆ. ಅಲ್ಲಿ ಗಂಟ ಅವು ಸುಪ್ತವಾಗಿರ್ತವೆ. ತೇವಾಂಶ ಬಿದ್ದ ತಕ್ಷಣ ಏನ್ ಮಾಡ್ತವೆ, ಅವು ಆಕ್ಟಿವೇಟ್ ಆಗ್ತದೆ. ಹಾಗೆ ಇದು ಘನ ಜೀವಾಮೃತ ಈ ರೀತಿ ಮಾಡಿ ನೆರಳಲ್ಲಿ ಇಟ್ಕೊಳ್ಬೇಕು. ಅದೇ ರೀತಿ ನಾವು ಸೀಡ್ ಬಾಲ್ ಮಾಡೋದನ್ನ ಸಮೇತ ಇದೇ ರೀತಿಲಿ ಸೀಡ್ ಬಾಲ್ ನಾವು ಮಾಡ್ಕೊಳ್ತೇವೆ. ಸೀಡ್ ಬಾಲ್ ಮಾಡ್ಕೊಳ್ಳೋ ಮೆಥಡು ಇದೇನೆ, ಘನ ಜೀವಾಮೃತ ಮಾಡ್ಕೊಳ್ಳೋದು ಇಷ್ಟೇನೆ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ದಪ್ಪ ದಪ್ಪದು ಘನ ಜೀವಾಮೃತ ಇದು ಮಾಡ್ಕೊಳ್ಬೋದು. ದಪ್ಪ ದಪ್ಪದು ಉಂಡೆ ಉಂಡೆ ಮಾಡಿ ಇಟ್ಕೊಳ್ಬೋದು. ಇದು ಬಹಳ ಸರಳವಾಗಿ ಕೈಗೆಟುಕೋದ್ರಲ್ಲಿ ಚಿಕ್ಕ ಮಕ್ಕಳ ಕೈಲೂ ಇದನ್ನ ನಾವು ಮಾಡಿಸ್ಕೊಳ್ಬೋದು. ಇದು ಘನ ಜೀವಾಮೃತ ಮಾಡಿದ್ದಾರೆ. ಇದು ಅವರ ಕ್ವಾರ್ಟರ್ಸ್ ಮಾಡ್ಕೊಂಡಿದ್ದಾರೆ. ಅದ್ರ ಮುಂದ್ಗಡೆ ಇಲ್ಲೂ ಕಬ್ಬನ್ನ ಹಾಕೊಂಡಿದ್ದಾರೆ ನೋಡಿ. ಇಲ್ಲಿ ಕಬ್ಬಿದೆ, ಇಲ್ಲಿ ತುಳಸಿ ಗಿಡನೂ ಇಲ್ಲಿದೆ, ಆಮೇಲೆ ಇಲ್ಲಿ ಟೊಮೆಟೊ ಗಿಡ, ಎಲ್ಲ ತರದ ಗಿಡಗಳನ್ನ ಇದು ಚಪ್ರವನ್ನು ಹಾಕೊಂಡಿದ್ದಾರೆ. ಈ ಚಪ್ರದ ಮೇಲ್ಗಡೆ ಆ ಬಟ್ಟೆ ಒಣಗ್ಸೋಕ್ಕೂ ಜಾಗ ಆಯ್ತು. ಮತ್ತೆ ಬೇರೆ ಯಾವ್ದಾದ್ರು ಬಳ್ಳಿ ತರಕಾರಿಯನ್ನು ನಾವು ಇಲ್ಲಿ ಇದ್ರ ಮೇಲೆ ಹಾಕೊಳ್ಬೋದು. ಇದು ನರಳಿಗೆ ಇದನ್ನ ಹಾಕೊಂಡಿದ್ದಾರೆ. ಇದು ತುಂಬಾ ಚೆನ್ನಾಗಿ ಇದು ಕೆಲಸ ಮಾಡುತ್ತೆ. ಹಾಗೆ ಬಾಳೆ ನೋಡಿ, ಇಲ್ಲಿ ಬಾಳೆ ಅಲ್ಲಿ ಎಲ್ಲ ಆಗ್ಲೇ ಚಿಕ್ಕ ಚಿಕ್ಕ ಕಂದುಗಳು ಬಂದಿದೆ ಬಾಳೆಯಲ್ಲಿ. ಇದು ಅಷ್ಟೇ ಗುಂಪು ಬಾಳೆಗೆ ಮಾಡಿರೋದು ಇದು. ಆಮೇಲೆ ಇಲ್ಲಿ ನಾವು ಆ ಈ ಮರಕ್ಕೆ ಹಾಕಿರುವಂತಹ ಪೆಪ್ಪರು ನೋಡಿ, ಇಲ್ಲಿ ಪೆಪ್ಪರು ಪೆಪ್ಪರ್ ಏನಾಗ್ತದೆ ನಿಧಾನದಲ್ಲಿ, ಪೆಪ್ಪರ್ ಗಿಡ ಯಾವಾಗಲೂ ಅಷ್ಟೇ ಸ್ವಲ್ಪ ಬೆಳವಣಿಗೆ ಆಗೋವರೆಗೆ ನಿಧಾನನೇ. ಆ ಮರಕ್ಕೆ ಒಂದ್ಸಲ ಅಂಟ್ಕೊಂಡ ಮೇಲೆ ಏನಾಗ್ತದೆ, ಅಲ್ಲಿಂದ ಕುಯ್ಕ್ ಆಗೋದು ತನ್ನ ಕೆಲಸವನ್ನ ಅದು ಶುರು ಮಾಡ್ತದೆ. ಆಮೇಲೆ ಮನೆಯ ಖರ್ಚಿಗೆ ಬೇಕಾದಷ್ಟು ಶುಂಠಿಯನ್ನ ನೋಡಿ, ಶುಂಠಿ ಒಂದಿಷ್ಟು ಶುಂಠಿಯನ್ನು ಸಮೇತ ಹಾಕೊಂಡಿದ್ದಾರೆ. ಇದಕ್ಕೆ ಯಾವುದೇ ಔಷಧಿ ಇಲ್ಲದೇ, ಯಾವುದೇ ಗೊಬ್ಬರ ಇಲ್ಲದೇ, ರಾಸಾಯನಿಕ ಗೊಬ್ಬರ ಇಲ್ಲದೆ ಮಾಡಿರೋದು ಶುಂಠಿ. ನೋಡಿ ಇಲ್ಲಿ ಹೊರಗಡೆ ಕಾಣಿಸ್ತಾ ಇದೆ. ಅರ್ಜೆಂಟ್ ಬೇಕು ಅಂದ್ರೆ ನಾವು ಈ ರೀತಿ ಶುಂಠಿಯನ್ನು ಅಲ್ಲೇ ನಾವು ಹಾಕೊಳ್ಬೋದು. ಆ ಶುಂಠಿಯನ್ನು ಅಲ್ಲಿ ಹಾಕೊಂಡಿದ್ದಾರೆ. ಇಲ್ಲಿ ಬಾಳೆಯ ಗಿಡ ಇಲ್ಲಿ ಬರ್ತಾ ಇದೆ.